ಟಿಬೆಟಿಯನ್ ಧರ್ಮಗುರು ದಲೈಲಾಮಾ ಜುಲೈ 6ರಂದು 90 ವರ್ಷಗಳನ್ನು ಪೂರೈಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರ ಉತ್ತರಾಧಿಕಾರಿ ವಿಚಾರ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಅಲ್ಲದೆ ದಲೈಲಾಮಾ ಉತ್ತರಾಧಿಕಾರಿ ವಿಚಾರದಲ್ಲಿ ತನ್ನ ಪಾತ್ರ ಇರಬೇಕು ಅಂತ ಮತ್ತು ದಲೈಲಾಮಾ ಅವರಿಗೆ ಭಾರತ ಹತ್ತಿರವಾಗುವುದನ್ನ ಟಿಬೆಟ್ ವಿಚಾರದಲ್ಲಿ ಮಧ್ಯಪ್ರವೇಶ ಅಂತ ಚೀನಾ ಭಾವಿಸೋ ಹಿನ್ನೆಲೆಯಲ್ಲೂ ಕೂಡ ಇದು ಕುತೂಹಲ ಮೂಡಿಸಿದೆ. 14ನೇ ದಲೈಲಾಮಾ ಟೆನ್ಜಿನ್ ಗ್ಯಾಟ್ಸೋ ಅವರ 90ನೇ ಜನ್ಮದಿನ ಬಹಳ ಮುಖ್ಯ ಆಗಿದೆ. 2011ರಲ್ಲಿ ಅವರು ನೀಡಿದ್ದ ಹೇಳಿಕೆನೇ ಇದಕ್ಕೆ ಕಾರಣ. ದಲೈಲಾಮಾ ಅಂದ್ರೆ ಅಕ್ಷರಶಃ ಜ್ಞಾನದ ಸಾಗರ ಅಂತ ಅರ್ಥ. ಅವರನ್ನ ಟಿಬೆಟ್ನ ಸಂತ ಅವಲೋಕಿತೇಶ್ವರ ಅಥವಾ ಚೆನ್ರೆಜಿಗ್ ಅವರ ಸ್ವರೂಪ ಅಂತ ನಂಬಲಾಗತ್ತೆ. ದಲೈಲಾಮಾ ಅನ್ನೋದು ಟಿಬೆಟಿಯನ್ ಬೌದ್ಧ ಧರ್ಮದ ತುಲ್ಕು ಪರಿಕಲ್ಪನೆಯ ಭಾಗವಾಗಿದೆ. ಇದರಲ್ಲಿ ಆಧ್ಯಾತ್ಮಿಕ ಗುರುಗಳು ಮರಣದ ನಂತರ ಪುನರ್ಜನ್ಮ ಪಡಿತಾರೆ. ಇದರಿಂದಾಗಿ ಅವರ ಬೋಧನೆಗಳನ್ನ ಉಳಿಸಿ ಮುಂದುವರಿಸಬಹುದು ಅಂತ ನಂಬಲಾಗತ್ತೆ. ಮೊದಲ ದಲೈಲಾಮಾ ಗೆಡುನ್ ದ್ರುಪ 1391ರಲ್ಲಿ ಜನಿಸಿದ್ರು. ಐದನೇ ವಂಶದ ಲೋಬ್ಸಾಂಗ್ ಗ್ಯಾಟ್ಸೋ 1617ರಿಂದ 1682 ಅವರಿಂದ ಮೊದಲಾಗಿ ದಲೈಲಾಮಾ ಟಿಬೆಟಿಯನ್ ಬೌದ್ಧರ ಆಧ್ಯಾತ್ಮಿಕ ಮತ್ತು ರಾಜಕೀಯ ನಾಯಕರಾದರು. 13ನೇ ದಲೈಲಾಮಾ ಥುಪ್ಟೆನ್ ಗ್ಯಾಟ್ಸೋ 1933ರಲ್ಲಿ ನಿಧನರಾದ 6 ವರ್ಷಗಳ ನಂತರ 1939ರಲ್ಲಿ ಈಗಿನ ದಲೈಲಾಮಾ ಅವರನ್ನು ಗುರುತಿಸಲಾಯಿತು. ಹಿರಿಯ ಸನ್ಯಾಸಿಗೆ ಕಾಣಿಸಿಕೊಂಡ್ರು ಅನ್ನೋದು ಸೇರಿದಂತೆ ಹಲವಾರು ಚಿಹ್ನೆಗಳ ಮೂಲಕ 13ನೇ ದಲೈಲಾಮಾ ಅವರ ಪುನರ್ಜನ್ಮ ಇವರು ಅಂತ ಗುರುತಿಸಲಾಯಿತು. 1940ರಲ್ಲಿ ಚಿಕ್ಕ ಹುಡುಗನಾಗಿದ್ದ ಇವರನ್ನ ಲಾಸಾದ ಪೊಟಾಲಾ ಅರಮನೆಗೆ ಕರೆದೊಯ್ಯಲಾಯಿತು. ಅಲ್ಲಿ ಅಧಿಕೃತವಾಗಿ ಸಿಂಹಾಸನ ಆರೋಹಣ ಮಾಡಲಾಯಿತು. ಈಗ 15ನೇ ದಲೈಲಾಮಾ ಯಾರಾಗ್ತಾರೆ ಅನ್ನೋ ಚರ್ಚೆ ಮಹತ್ವ ಪಡೆದಿದೆ. ದಲೈಲಾಮಾ ತಮ್ಮ ಪುನರ್ಜನ್ಮವನ್ನ ಗುರುತಿಸಬೇಕಾ ಅಥವಾ ಬೇಡವಾ ಅನ್ನೋದನ್ನ ಟಿಬೆಟಿಯನ್ ಜನ, ಮಂಗೋಲಿಯನ್ನರು ಮತ್ತು ಹಿಮಾಲಯ ಪ್ರದೇಶದ ಜನ ನಿರ್ಧರಿಸ್ತಾರೆ ಅಂತ 1969ರಿಂದಲೂ ದಲೈಲಾಮಾ ಹೇಳ್ತಾ ಬಂದಿದ್ದಾರೆ. ಸೆಪ್ಟೆಂಬರ್ 24, 2011ರಂದು ನೀಡಿದ್ದ ಅವರ ಹೇಳಿಕೆ ಬಹಳ ಮಹತ್ವ ಪಡೆದಿದೆ. ನನಗೆ 90 ವರ್ಷ ವಯಸ್ಸಾದಾಗ ಟಿಬೆಟಿಯನ್ ಬೌದ್ಧ ಸಂಪ್ರದಾಯಗಳ ಉನ್ನತ ಲಾಮಾಗಳು, ಟಿಬೆಟಿಯನ್ ಸಾರ್ವಜನಿಕರು ಮತ್ತು ಟಿಬೆಟಿಯನ್ ಬೌದ್ಧ ಧರ್ಮವನ್ನು ಅನುಸರಿಸುವ ಇತರ ಜನರೊಂದಿಗೆ ಸಮಾಲೋಚಿಸ್ತೇನೆ ಮತ್ತು ದಲೈಲಾಮಾ ಎಂಬ ಪದವಿ ಮುಂದುವರಿಬೇಕೇ ಅಥವಾ ಬೇಡವೇ ಅನ್ನೋದರ ಮರು ಮೌಲ್ಯಮಾಪನ ಮಾಡ್ತೇನೆ. ಆ ಆಧಾರದ ಮೇಲೆ ನಾವು ನಿರ್ಧಾರವನ್ನು ತೆಗೆದುಕೊಳ್ತೀವಿ ಅಂತ ಆಗ ದಲೈಲಾಮಾ ಹೇಳಿದ್ರು. ಈ ಹೇಳಿಕೆಯಿಂದಾಗಿನೇ ಈಗ ದಲೈಲಾಮಾ ಅವರು 90 ವರ್ಷ ಪೂರೈಸಿರುವ ಈ ಸಮಯ ಮಹತ್ವ ಪಡೆದಿದೆ. ದಲೈಲಾಮಾ ಅವರ ಪುನರ್ಜನ್ಮ ಮುಂದುವರಿಬೇಕು ಮತ್ತು 15ನೇ ದಲೈಲಾಮಾ ಅವರನ್ನ ಗುರುತಿಸುವ ಅವಶ್ಯಕತೆ ಇದ್ರೆ ಹಾಗೆ ಮಾಡುವ ಜವಾಬ್ದಾರಿ ಪ್ರಾಥಮಿಕವಾಗಿ ದಲೈಲಾಮಾ ಅವರ ಗಾರ್ಡನ್ ಪೋಡ್ರಾಂಗ್ ಟ್ರಸ್ಟ್ನ ಸಂಬಂಧಪಟ್ಟ ಅಧಿಕಾರಿಗಳ ಮೇಲಿರುತ್ತೆ ಅಂತ ದಲೈಲಾಮಾ ಹೇಳಿಕೆಯಲ್ಲಿ ಉಲ್ಲೇಖಿಸಲಾಗಿತ್ತು. ಅವರು ಟಿಬೆಟಿಯನ್ ಬೌದ್ಧ ಸಂಪ್ರದಾಯಗಳ ವಿವಿಧ ಮುಖ್ಯಸ್ಥರು ಮತ್ತು ದಲೈಲಾಮಾಗಳ ವಂಶಾವಳಿಯೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿರುವ ವಿಶ್ವಾಸಾರ್ಹರನ್ನ ಸಂಪರ್ಕಿಸಬೇಕು.
ಅವರು ಈ ಎಲ್ಲರ ಸಲಹೆ ಮತ್ತು ನಿರ್ದೇಶನ ಪಡಿಬೇಕು ಮತ್ತು ಹಿಂದಿನ ಸಂಪ್ರದಾಯಕ್ಕೆ ಅನುಗುಣವಾಗಿ ಹುಡುಕಾಟ ಮತ್ತು ಗುರುತಿಸುವಿಕೆ ಕೆಲಸ ನಡಿಬೇಕು. ಇದರ ಬಗ್ಗೆ ನಾನು ಸ್ಪಷ್ಟ ಲಿಖಿತ ಸೂಚನೆಗಳನ್ನು ನೀಡೋದಾಗಿಯೂ ದಲೈಲಾಮಾ ಹೇಳಿಕೆ ಕೊಟ್ಟಿದ್ರು. ಈ 14ನೇ ದಲೈಲಾಮಾ ಜುಲೈ 6, 1935ರಂದು ಈಗ ಚೀನಾದ ಕ್ವಿಂಗ್ಬೈ ಪ್ರಾಂತ್ಯದಲ್ಲಿರುವ ಈಶಾನ್ಯ ಟಿಬೆಟ್ನ ಟಕ್ಸರ್ ಎಂಬ ಹಳ್ಳಿಯಲ್ಲಿ ಜನಿಸಿದ್ರು. ಎರಡನೇ ವಯಸ್ಸಿನಲ್ಲಿ 13ನೇ ದಲೈಲಾಮಾ ಥುಮ್ಟೆನ್ ಗ್ಯಾಟ್ಸೋ ಅವರ ಪುನರ್ಜನ್ಮ ಅಂತ ಇವರನ್ನ ಗುರುತಿಸಲಾಯಿತು. ಕಮ್ಯುನಿಸ್ಟರು ಚೀನಾದಲ್ಲಿ ಅಧಿಕಾರ ವಹಿಸಿಕೊಂಡ ಒಂದು ವರ್ಷದ ನಂತರ ಪೀಪಲ್ಸ್ ಲಿಬರೇಷನ್ ಆರ್ಮಿ ಟಿಬೆಟ್ ಅನ್ನು ಆಕ್ರಮಿಸಿತು. 1951ರಲ್ಲಿ ಟಿಬೆಟ್ ಅನ್ನ ಚೀನಾ ಸ್ವಾಧೀನಪಡಿಸಿಕೊಳ್ತು ಮತ್ತು ಮಾರ್ಚ್ 1959ರಲ್ಲಿ ಎದ್ದ ಟಿಬೆಟಿಯನ್ ರಾಷ್ಟ್ರೀಯ ದಂಗೆಯನ್ನ ಚೀನಾ ಹತ್ತಿಕ್ತು. ಆ ತಿಂಗಳು ದಲೈಲಾಮಾ ತಮ್ಮ ಅನುಯಾಯಿಗಳ ಜೊತೆ ಲಾಸಾದಿಂದ ತಪ್ಪಿಸಿಕೊಂಡು ಅರುಣಾಚಲ ಪ್ರದೇಶದ ಕೆಂಜಿ ಮನೆಯಲ್ಲಿ ಭಾರತ ಪ್ರವೇಶಿಸಿದ್ರು. 1960ರಲ್ಲಿ ಜವಾಹರ್ಲಾಲ್ ನೆಹರು ಅವರ ಸರ್ಕಾರ ದಲೈಲಾಮಾ ಅವರಿಗೆ ಧರ್ಮಶಾಲಾದ ಮ್ಯಾಕ್ಲಿಯೋಡ್ಗಂಜ್ನಲ್ಲಿ ನೆಲೆ ಕಲ್ಪಿಸಿತು. ದಲೈಲಾಮಾ ವಿರುದ್ಧ ಚೀನಾ ಸಿಟ್ಟನ್ನ ಕಾರ್ತಾನೆ ಬಂದಿದೆ. ದಲೈಲಾಮಾ ಅವರನ್ನ ಚೀನಾ ಪ್ರತ್ಯೇಕತಾವಾದಿ, ದೇಶದ್ರೋಹಿ ಮತ್ತು ಟಿಬೆಟಿಯನ್ ಜನರನ್ನ ಪ್ರತಿನಿಧಿಸುವ ಹಕ್ಕಿಲ್ಲದ ದೇಶಭ್ರಷ್ಟ ಅಂತ ನೋಡುತ್ತೆ. ದಲೈಲಾಮಾ ಅವರನ್ನ ಸಾರ್ವಜನಿಕವಾಗಿ ಗೌರವಿಸೋದನ್ನು ಕೂಡ ಅದು ನಿಷೇಧಿಸುತ್ತೆ. ದಲೈಲಾಮಾ ತಮ್ಮ 2011ರ ಹೇಳಿಕೆಯಲ್ಲಿ ತಮ್ಮ ಪುನರ್ಜನ್ಮವನ್ನ ಸ್ವತಂತ್ರ ದೇಶದಲ್ಲಿ ನಿರ್ಧರಿಸಲಾಗತ್ತೆ ಹೊರತು ಚೀನಾದ ನಿಯಂತ್ರಣದಲ್ಲಲ್ಲ ಅಂತ ಹೇಳಿದ್ರು. ಚೀನಾ ಸರ್ಕಾರ ರಾಜಕೀಯ ಉದ್ದೇಶಗಳಿಗಾಗಿ ಆಯ್ಕೆ ಮಾಡಿದ ಪುನರ್ಜನ್ಮಕ್ಕೆ ಯಾವುದೇ ಮಾನ್ಯತೆ ನೀಡಬಾರದು ಅಂತ ಅವರು ಹೇಳಿದ್ರು. ಇದೇ ಮಾರ್ಚ್ನಲ್ಲಿ ಪ್ರಕಟವಾದ ತಮ್ಮ ವಾಯ್ಸ್ ಫಾರ್ the voiceless ಪುಸ್ತಕದಲ್ಲಿ ದಲೈಲಾಮಾ ತಮ್ಮ ಉತ್ತರಾಧಿಕಾರಿ ಚೀನಾದ ಹೊರಗೆ ಜನಿಸ್ತಾರೆ ಅಂತ ಹೇಳಿದ್ರು. ದಲೈಲಾಮಾ ಅವರಿಗೆ ವಯಸ್ಸಾದಂತೆ ಬೀಜಿಂಗ್ ತನ್ನ ಆಯ್ಕೆಯ ಉತ್ತರಾಧಿಕಾರಿಯನ್ನ ಘೋಷಿಸಬಹುದು ಮತ್ತು ಟಿಬೆಟಿಯನ್ ಬೌದ್ಧ ಧರ್ಮ ಮತ್ತು ಸಂಸ್ಕೃತಿ ಮೇಲೆ ತನ್ನ ಹಿಡಿತ ಬಿಗಿಗೊಳಿಸಲು ಅದನ್ನ ಬಳಸಬಹುದು ಅನ್ನೋ ಭಯ ಟಿಬೆಟಿಯನ್ನರಲ್ಲಿದೆ. 2004ರಲ್ಲಿ ಚೀನಾ ಸರ್ಕಾರ ದಲೈಲಾಮಾ ಅವರನ್ನ ಆಯ್ಕೆ ಮಾಡುವ ಪ್ರಕ್ರಿಯೆಯ ಧಾರ್ಮಿಕ ನಿಯಮಗಳನ್ನು ರದ್ದುಗೊಳಿಸಿದೆ. ಅಲ್ಲದೆ ಯಾವುದೇ ಗುಂಪು ಅಥವಾ ವ್ಯಕ್ತಿ ಅನುಮತಿ ಇಲ್ಲದೆ ಜೀವಂತ ಮಗುವನ್ನ ದಲೈಲಾಮಾ ಅಂತ ಗುರುತಿಸುವಂತಿಲ್ಲ ಅಂತ 2007ರಲ್ಲಿ ಹೇಳಿದೆ. ದಲೈಲಾಮಾ ಅವರನ್ನ ಆಯ್ಕೆ ಮಾಡೋಕೆ ಗೋಲ್ಡನ್ ಆರ್ನ್ ವಿಧಾನ ಅಂತ ಕರೆಯಲಾಗುವ ಲಾಟರಿ ಡ್ರಾ ಅನ್ನು ರಚಿಸಲಾಗಿದೆ. ಯಾವುದೇ ಸರ್ಕಾರ ರಾಜಕೀಯ ಉದ್ದೇಶಗಳಿಗಾಗಿ ಮುಂದಿನ ದಲೈಲಾಮಾ ಅವರನ್ನ ಆಯ್ಕೆ ಮಾಡುವ ಹಕ್ಕನ್ನ ಹೊಂದಿಲ್ಲ ಅನ್ನೋ ದಲೈಲಾಮಾ ಅವರ ಒತ್ತಾಯದ ಬಗ್ಗೆನೂ 2015ರಲ್ಲಿ ಆಕ್ಷೇಪ ವ್ಯಕ್ತಪಡಿಸಲಾಗಿತ್ತು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.